ಕೋಲಾರದಲ್ಲಿ ಮುನಿಯಪ್ಪ ಫ್ಯಾಮಿಲಿಗೆ ಟಿಕೆಟ್ ಮಿಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಚ್ಚರಿ ಅಭ್ಯರ್ಥಿಯ ಶಿಫಾರಸು ಮಾಡಿರುವಂತದ್ದು ರಾಜ್ಯ ನಾಯಕರು. ಕೋಲಾರದಿಂದ ಗೌತಮ್ ಅಚ್ಚರಿ ಅಭ್ಯರ್ಥಿ ಆಗುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನ ಮಾಜಿ ಮೇಯರ್ ಪುತ್ರ ಆಗಿರುವಂತದ್ದು ಗೌತಮ್ ಅವರು. ಮುನಿಯಪ್ಪ ರಮೇಶ್ ಕುಮಾರ್ ಬಣ ಬಡಿದಾಟದ ಹಿನ್ನೆಲೆಯಲ್ಲಿ ಗೌತಮ್ ಅವರನ್ನ ಆಯ್ಕೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಮೂರನೇ ವ್ಯಕ್ತಿಯನ್ನ ಆರಿಸಿ ಗೆಲ್ಲಿಸಿಕೊಳ್ಳುವಂತಹ ಕಾರ್ಯತಂತ್ರವನ್ನ ಈಗಾಗಲೇ ರಾಜ್ಯದ ನಾಯಕರು ನಡೆಸ್ತಾ ಇದ್ದಾರೆ. ನಿನ್ನೆ ಕೋಲಾರ ವಿಚಾರದಲ್ಲಿ ಸಭೆಯನ್ನ ಕೂಡ ನಡೆಸಲಾಗಿರುವಂತದ್ದು ರಾಜ್ಯ ನಾಯಕರು Gautam, C Muniyappa, S M Muniyappa ಜೊತೆಗೆ ಇವರು ರೇಸ್ನಲ್ಲಿ ಇರುವಂತದ್ದು. ಇನ್ನು ಸಿಎಂ ಡಿಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಂಧಾನ ಸಭೆಯಲ್ಲಿ ಚರ್ಚೆಯನ್ನ ಕೂಡ ನಡೆಸಲಾಗಿರುವಂತದ್ದು. ಹೈಕಮಾಂಡ್ ಸೂಚಿಸುವಂತಹ ಅಭ್ಯರ್ಥಿ ಪರವಾಗಿ ಕೆಲಸವನ್ನ ಮಾಡಲು ಎರಡೂ ಬಣ ಒಪ್ಪಿಗೆಯನ್ನ ನೀಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಬೇಕು ಅಂತ ಹೇಳಿ ಈಗಾಗಲೇ ಪ್ಲಾನ್ ಅನ್ನ ಕೂಡ ರೂಪಿಸಲಾಗಿದೆ. ಹೈಕಮಾಂಡ್ ತೀರ್ಮಾನ ಏನು, ಯಾರಿಗೆ ಸಿಗುತ್ತೆ ಹಾಗಿದ್ರೆ ಕೋಲಾರದ ಚಾನ್ಸ್ ಅಂತ ಹೇಳಿ ಇನ್ನು ಕೂಡ ಪ್ರಶ್ನೆಯಾಗಿದೆ. ಕೋಲಾರ ಭಾಗದ ವಿಚಾರ ಏನಿದೆ, ಟಿಕೆಟ್ ವಿಚಾರ ಇನ್ನೂ ಕೂಡ ಪ್ರಶ್ನೆ ಆಗಿರುವಂತದ್ದು. ಕೆ ಎಚ್ ಮುನಿಯಪ್ಪ ಅವರ ಅಳಿಯನಿಗೆ ಕೊಡೋಣ ಅಂತಂದ್ರೆ ಇನ್ನು ರಮೇಶ್ ಕುಮಾರ್ ಬಣದವರು ಮುನಿಸ್ಕೊಳ್ತಾ ಇದ್ದಾರೆ, ರಾಜೀನಾಮೆಯನ್ನ ನೀಡ್ತೇವೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇನ್ನು ರಮೇಶ್ ಕುಮಾರ್ ಬಣದವರಿಗೆ ಕೊಟ್ರೆ ಎಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಮುನಿಸ್ಕೊಳ್ತಾರೋ ಅನ್ನುವಂತಹ ಹಿನ್ನೆಲೆಯಲ್ಲಿ ಅಚ್ಚರಿ ಅಭ್ಯರ್ಥಿಯನ್ನ ಈ ಬಾರಿ ಕಣಕ್ಕೆ ಇಳಿಸಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಲಾಗಿದೆ.